ಇನ್ನು ಪ್ರೀತಮ್ ಗೌಡ ಫ್ಲೆಕ್ಸ್ಗೆ ಬೆಂಕಿ ಹಾಕಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಘವೇಂದ್ರ ಅವರು ಕೂಡ ಮಾತನಾಡಿದ್ದಾರೆ. ಒಂದೇ ತಾಯಿ ಹಾಲು ಕುಡಿದವರಲ್ಲೇ ಭಿನ್ನಾಭಿಪ್ರಾಯ ಇರುತ್ತೆ. ಸೊ ಇವತ್ತು ಎರಡು ಪಕ್ಷ ಜೊತೆಯಾಗಿ ಮೈತ್ರಿಯಾಗಿದೆ ಅಂತ ಹೇಳಿದ್ರೆ ಸಣ್ಣ ಪುಟ್ಟದಿದ್ದೇ ಇರುತ್ತೆ ಅಂತ ಹೇಳಿ ಮಂಡ್ಯದಲ್ಲಿ ಬಿಜೆಪಿ ಸಂಸದ BY Raghavendra ಹೇಳಿಕೆ ನೀಡಿದ್ದಾರೆ. ಒಂದಾಗಿ ಹೋಗೋದು ಖುಷಿಯಾಯಿತು, ಒಂದೇ ತಾಯಿ ಮಕ್ಕಳು ಎಂದಿದ್ದು ಕೂಡ ಖುಷಿ ತಂದಿದೆ ಅಂತ ಹೇಳಿ ಕುಮಾರಸ್ವಾಮಿ ಮತ್ತೆ ವಿಜಯೇಂದ್ರ ಹೇಳಿಕೆಯಿಂದ ನನಗೆ ಖುಷಿಯಾಗಿದೆ ಅಂತಲೂ ಕೂಡ ರಾಘವೇಂದ್ರ ಮಾತಾಡಿದ್ದಾರೆ.
ಸರ್, ಒಂದು ತಾಯಿ ಹಾಲು ಕುಡ್ದಂಥವ್ರಲ್ಲೇ ಮಧ್ಯ ಭಿನ್ನಾಭಿಪ್ರಾಯಗಳು ಬರೋದು ಸಹಜ. ಇವತ್ತು ಎರಡು ಪಕ್ಷ ಒಟ್ಟಾಗಿ ಒಂದು ಕರ್ನಾಟಕ ಜನ JDSನ BJPನ ವಿರೋಧ ಪಕ್ಷದಲ್ಲಿ ಸ್ಥಾನವನ್ನು ಕೊಟ್ಟಿದ್ದಾರೆ. ಇಬ್ಬರು ಸೇರಿ ಮಾಡ್ಬೇಕಂದ್ರೆ ನಮ್ಮ ಕರ್ತವ್ಯನ ನಾವು ಮಾಡ್ತಾ ಇದ್ದೀವಿ. ಗೌರವ ಕುಮಾರಸ್ವಾಮಿಗಳು ನಿನ್ನೆ ಹೇಳಿದ್ದಾರೆ, ಒಂದೇ ತಾಯಿ ಮಕ್ಕಳಂತೆ ಇವತ್ತು ವಿಜಯಣ್ಣ ಮತ್ತು ನಿಖಿಲ್ ಅವರು ಇವತ್ತು ಪಾದಯಾತ್ರೆ ನೇತೃತ್ವವನ್ನು ವಹಿಸ್ಕೊಂಡು ನಂಗೆ ಖುಷಿ ಆಯ್ತು ಅಮ್ಮ ನೋಡಿ. ನಿನ್ನೆ ದೇವೇಗೌಡರು ಆಶೀರ್ವಾದನ ಕೂಡ ನಿನ್ನೆ ಪಾರ್ಲಿಮೆಂಟ್ ಇಷ್ಟೊತ್ತಿಗೆ ನಾವೆಲ್ಲ ಒಟ್ಟಿಗೆ ಕೂತು ತಾವು ಆಶೀರ್ವಾದ ತೆಗೆದುಕೊಂಡು ಬಂದಿದ್ದೀನಿ. ಹಾಗಾಗಿ ಇವತ್ತು ಈ ಒಡೆದಾಳುವಂಥ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದಾರೆ, ಇದು ಯಾವುದು ಕೂಡ ಸ್ಪಂದನೆ ಆಗಲ್ಲ. ನಮಗೆ ವಿರೋಧ ಪಕ್ಷದಲ್ಲಿದ್ದು ಗೌರವಯುತವಾಗಿ ವಿರೋಧ ಪಕ್ಷದಕ್ಕೆ ನಮ್ಮ ಜನರಿಗೆ ಏನು ನ್ಯಾಯ ಒದಗಿಸ್ಬೇಕು ಆ ಕೆಲಸ ನಾವು ಮಾಡ್ತೇವೆ.